ಇದು ನಾನು ಏನು ಸಸಿ ಅಂತ ಹೇಳ್ತೀನಿ ಅಂತ ಹೇಳಿದ್ನಲ್ವ ಮೊನ್ನೆ ನಾನು. ಇದು ಬಂದು ಮೆಂತ್ಯ ಸೊಪ್ಪು. ಮೆಂತ್ಯ ಬೀಜಗಳನ್ನ ಹಾಕಿ ಮನೆಯಲ್ಲೇ ಈ ಥರ ಮೆಂತ್ಯ ಸೊಪ್ಪು ಇದು ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಸುಮಾರು ಸ್ವಲ್ಪ ದೊಡ್ಡ ಆಗಿದೆ. ಇನ್ನೂ ಒಂದು ಸ್ವಲ್ಪ ದಿವಸ ಬೇಕು ಇದು ಇದಾಗೋದಕ್ಕೆ, ದೊಡ್ಡದಾಗೋದಕ್ಕೆ. ಇವಾಗ ತುಂಬ ಚೆನ್ನಾಗಿ ಬಂದಿದೆ. ನಾನು ಬಂದು ಅದನ್ನು ಮೆಂತ್ಯನ ನೀರಲ್ಲಿ ಸ್ವಲ್ಪ ಹೊತ್ತು ನೆನೆಸಿಟ್ಬಿಟ್ಟು ಆಮೇಲೆ ಒಂದು ಬೇರೆ ಬಟ್ಟೆನಲ್ಲಿ ಕಟ್ಟಿಟ್ಟು ಮೊಳಕೆ ಬರೆಸಿ ಆಮೇಲೆ ನಾನು ಹಾಕಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೆಕ್ಸ್ಟ್ ಟೈಮು ಇನ್ನೊಂದು ಸಲ ಮೆಂತ್ಯನ ಹೇಗೆ ನೀರಲ್ಲಿ ನೆನೆಸಿ ಮೊಳಕೆ ಬರೆಸಿ ಆಮೇಲೆ ಈ ರೀತಿ ಹಾಕಿ ದೊಡ್ಡದಾಗತ್ತೆ ಅಂತ ನಾನು ನೆಕ್ಸ್ಟ್ ತೋರಿಸ್ತೀನಿ ವಿಡಿಯೋನಲ್ಲಿ. ಇದಿವಾಗ ಇಷ್ಟೇ ಬಂದಿರೋದು, ತುಂಬ ಚೆನ್ನಾಗಿ ಬಂದಿದೆ ಮಾತ್ರ. ನಾನು ತುಂಬ ಜಾಗ್ರತೆಯಲ್ಲಿ ನೋಡ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಇಲ್ಲಿ ಬೇರೆ ಹುಳುಗಳೆಲ್ಲ ಬಂದು ತಿನ್ಬಿಡ್ತಾಯಿತ್ತು. ಸ್ವಲ್ಪ ಮುಚ್ಚಿ ಎಲ್ಲ ಮಾಡಿ ಜಾಗ್ರತೆಯಲ್ಲಿ ನೋಡ್ಕೊಂಡಿದ್ದೀನಿ ಇದನ್ನು. ಆದರೂ ತುಂಬ ಚೆನ್ನಾಗಿ ಬಂದಿದೆ. ಈ ರೀತಿ ಮೆಂತ್ಯ ಸೊಪ್ಪು ನಾವು ಮನೆಯಲ್ಲೇ ಬೆಳ್ಕೊಂಡ್ರೆ ನಮಗೆ ಏನಾದ್ರು ಚಪಾತಿಗೆಲ್ಲ ಯೂಸ್ ಆಗುತ್ತೆ. ಮೆಂತ್ಯ ಪರೋಟ ಎಲ್ಲ ಮಾಡ್ಬೋದು, ಮೆಂತ್ಯ ಸೊಪ್ಪಿನ ಪಲ್ಯ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗಂತೂ ಮಾಡಿಕೊಟ್ರೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಈ ರೀತಿ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಿಜ ಮನೆಯಲ್ಲೇ ಈ ರೀತಿ ನಾವು ಬೆಳೆಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಿದ್ರೆ ನನ್ನ ವೀಡಿಯೋಗೆ ಒಂದು ಲೈಕು, ಶೇರು, ಸಬ್ಸ್ಕ್ರೈಬು ಮಾಡ್ತೀರಲ್ಲ, ದಯವಿಟ್ಟು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕು, ಶೇರು ಮಾಡೋದನ್ನ ಮಾತ್ರ ಮರಿಬೇಡಿ. ಹೊಸೊಬ್ರು ಯಾರಾದ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸುಗಳಿಗೆಲ್ಲ ಶೇರ್ ಮಾಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ thank you so much. Next ಇನ್ನೊಂದು ವೀಡಿಯೋನಲ್ಲಿ ಸಿಗ್ತೀನಿ.